Dharmastala ದ ಬುರುಡೆ ಕೇಸ್ಗೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತು 6ನೇ ಗುಂಡಿ ಉತ್ಖನನ ಸಂದರ್ಭದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ ಅನ್ನೋದು ತಿಳಿದು ಬಂದಿದೆ. ಮೊನ್ನೆಯಿಂದ ಗುಂಡಿಗಳ ಉತ್ಖನನ ಕಾರ್ಯ ನಡೀತಾನೆ ಇತ್ತು. ಆದ್ರೆ 5 ಗುಂಡಿಗಳಲ್ಲಿ ಯಾವ ಕಳೇಬರನೂ ಸಿಕ್ಕಿರಲಿಲ್ಲ. ಆದ್ರೆ ಇವತ್ತು 6ನೇ ಗುಂಡಿಯಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಸ್ಪಾಟ್ ನಂಬರ್ 6ನಲ್ಲಿ ಅಸ್ಥಿಪಂಜರದ ಅವಶೇಷ ಸಿಕ್ಕಿದೆ. 6ನೇ ಗುಂಡಿಯಲ್ಲಿ ಮೂಳೆಗಳನ್ನ SIT collect ಮಾಡಿಕೊಂಡಿದೆ. ಅನಾಮಿಕ ಹೇಳಿದ ರೀತಿಯಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿವೆ. ಇವತ್ತೇ ಎಫ್ಎಸ್ಎಲ್ಗೆ ಈ ಮೂಳೆಗಳನ್ನ ರವಾನೆ ಮಾಡೋ ಸಾಧ್ಯತೆ ಇದೆ. 6ನೇ ಪಾಯಿಂಟ್ನಲ್ಲಿ ಇನ್ನೂ ಶೋಧ ಕಾರ್ಯ ಮುಂದುವರೆದಿದ್ದು, ಕಾರ್ಮಿಕರು ಮತ್ತಷ್ಟು ಮೂಳೆಗಳನ್ನ ಹುಡುಕೋದಕ್ಕೆ ಮಣ್ಣನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಈಗಾಗಲೇ 4 ಅಡಿ ಅಗ್ದಿದ್ದಾರೆ. ಗುಂಡಿಯ ಮಣ್ಣನ್ನ ಫಾರೆನ್ಸಿಕ್ ಪರಿಶೀಲನೆ ಮಾಡಿದ್ದಾರೆ. Dharmastala ದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ 1998ರಿಂದ 2014ರ ತನಕ ನೂರಾರು ಮಹಿಳೆಯರು ಮತ್ತು ಮಕ್ಕಳ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಸ್ವಚ್ಛತಾ ಕಾರ್ಮಿಕ ಅನಾಮಿಕ ವ್ಯಕ್ತಿ ಆರೋಪ ಮಾಡಿದ್ದ. ಈ ಶವಗಳು ಅತ್ಯಾಚಾರ ಮತ್ತು ಕೊಲೆಗೆ ಸಂಬಂಧಪಟ್ಟವು ಅಂತಾನೂ ಆತ ಹೇಳ್ಕೊಂಡಿದ್ದ. ಈ ಆರೋಪದಿಂದ ಈ ವಿಚಾರ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ಹೀಗಾಗಿ ರಾಜ್ಯ ಸರ್ಕಾರ ಜುಲೈ 19ನೇ ತಾರೀಕು ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಡಾಕ್ಟರ್ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ SITಯನ್ನ ರಚನೆ ಮಾಡಿತ್ತು. 2-3 ದಿನ ಆದ್ರೂ ಕೂಡ ಯಾವುದೇ ಕಳೇಬರ ಸಿಕ್ಕಿರಲಿಲ್ಲ. ಟೋಟಲ್ ಆಗಿ 13 ಸ್ಪಾಟ್ ಅನ್ನ ಪಾಯಿಂಟ್ ಮಾಡಿದ್ರು. 2-3 ದಿನ ಏನೂ ಸಿಗದೇ ಇದ್ದಿದ್ದಕ್ಕೆ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದ್ವು. ಈತ ಸುಳ್ಳು ಹೇಳ್ತಿದ್ದಾನೆ ಅಂತಾನೂ ಹೇಳಲಾಗ್ತಾ ಇತ್ತು. ಆದ್ರೆ ಪಾಯಿಂಟ್ ನಂಬರ್ 6ನಲ್ಲಿ ಮೂಳೆಗಳು ಸಿಕ್ಕಿದೆ. ಈ ಕಳೇಬರ ಮಾನವನದ್ದೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ DNA ಪರೀಕ್ಷೆ ಸೇರಿದ ಹಾಗೆ ವೈಜ್ಞಾನಿಕ ವಿಶ್ಲೇಷಣೆ ನಡೆಸಲಾಗುತ್ತೆ ಅಂತ SIT ಮೂಲಗಳು ತಿಳಿಸಿವೆ. ಸೊ ಹೀಗೆ ಮೂಳೆಗಳು ಪತ್ತೆಯಾಗಿರೋದ್ರಿಂದ ಈ ಪ್ರಕರಣದ ತನಿಖೆಯಲ್ಲಿ ಪ್ರಮುಖ ತಿರುವು ಸಿಕ್ಕಿದೆ ಅಂತಾನೆ ಹೇಳಬಹುದು. SIT ಈಗಾಗಲೇ 29 ಸದಸ್ಯರ ತಂಡವನ್ನ ಹೊಂದಿದ್ದು, ಇತ್ತೀಚೆಗೆ 9 ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಂಡಿತ್ತು. ದೂರುದಾರನ ಹೇಳಿಕೆ ಆಧಾರದ ಮೇಲೆ ಗುರುತಿಸಲಾದ 13 ಸ್ಥಳಗಳಲ್ಲಿ ಉತ್ಖನನ ಕಾರ್ಯ ತೀವ್ರವಾಗಿದೆ. ಈಗಾಗಲೇ 6 ಸ್ಥಳಗಳಲ್ಲಿ ಅಗೆತ ಕಾರ್ಯ ನಡೆದಿದ್ದು, ಇನ್ನು 7 ಗುಂಡಿಗಳ ಉತ್ಖನನ ಕಾರ್ಯ ಬಾಕಿ ಉಳ್ಕೊಂಡಿದೆ. ಸೊ ಈಗ ಎಲ್ಲರ ಗಮನ ಬೇರೆ ಗುಂಡಿಗಳ ಮೇಲೆ ಕೂಡ ಕೇಂದ್ರೀಕೃತವಾಗಿದೆ. ಹಾಗಾದ್ರೆ ಉಳಿದ ಗುಂಡಿಗಳಲ್ಲಿ ಈ ತರದ ಕಳೇಬರ ಸಿಗಬಹುದಾ? ಅವೆಲ್ಲವೂ ಮನುಷ್ಯನದ್ದೇ ಆಗಿರುತ್ತಾ? ದೂರುದಾರ ಏನೇನ್ ಆರೋಪ ಮಾಡಿದ್ದಾನೆ ಅದೆಲ್ಲವೂ ನಿಜವಾಗುತ್ತಾ? ಕಾದು ನೋಡಬೇಕು.